Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಮೊಟ್ಟೆ ಕರಿ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನೋಡಿ 12 ಮೊಟ್ಟೆನ ತೊಗೊಂಡಿದ್ದೀನಿ. ನಾನು ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತೀನಿ, ಓಕೆನಾ? ನೋಡಿ 6 ಜನ ಇದ್ದಾರೆ ನಮ್ಮ ಮನೇಲಿ, ಅದಕ್ಕೆ 12 ತೊಗೊಂಡಿದ್ದೀನಿ. ಎಲ್ರಿಗೂ 2 2 ಅಂತ ಹೇಳ್ಬಿಟ್ಟು. ನಿಮ್ಮ ಮನೇಲಿ ಕ್ವಾಂಟಿಟಿ ಎಷ್ಟು ಜನ ಇದ್ದಾರೆ, ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ನೋಡಿ ನೀವು ಹಾಕ್ಕೊಳ್ಳಿ. ಇವಾಗ ಬೇಯೋದಕ್ಕೆ ಇಡೋಣ. ಇವಾಗ ನೋಡಿ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಈರುಳ್ಳಿನ ಸಿಪ್ಪೆನ ಹಾಕ್ತೀನಿ, ಮೊಟ್ಟೆ ಒಡೆಯೋದಿಲ್ಲ. ಇವಾಗ ನೋಡಿ ಶುಂಠಿ ತೊಗೊಂಡಿದ್ದೀನಿ 1 ಇಂಚು, ಮತ್ತು 2 ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, 3 ನಾಟಿ ಟೊಮೊಟೊ, 4 ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ತೋರಿಸ್ತೀನಿ ಮಸಾಲೆನ. ಇದು ರುಬ್ಕೊಳ್ಳೋಣ. ನಾನು ಕಟ್ ಮಾಡಿನೂ ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ತೋರಿಸ್ತೀನಿ. ಕಟ್ ಮಾಡಿಬಿಟ್ಟು ಮಾಡ್ಬೋದು, ಬಟ್ ನಾನಿದು ಗ್ರೇವಿ ಥರ ಮಾಡಿಬಿಟ್ಟು ಸಾರಿ ಪೇಸ್ಟ್ಗಳನ್ನ ಮಾಡ್ಕೊತೀನಿ. ನೋಡಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಬಿಟ್ಟು ನಾನು ರುಬ್ಬಿ ಇವಾಗ ಇದು ಟೊಮೊಟೊ ಪ್ಯೂರಿ ಇದು, ಓಕೆನಾ? ಟೊಮೊಟೊ ಪ್ಯೂರಿ ಅಂತಾರಲ್ಲ ಆ ಥರ ಟೊಮೊಟೊನ ನಾನು ರುಬ್ಬಿಬಿಟ್ಟು ಇಟ್ಕೊತಾ ಇದ್ದೀನಿ, ಸೈಡಲ್ಲಿ ಎತ್ತಿಟ್ಕೊತಿದ್ದೀನಿ. ಇವಾಗ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಇಷ್ಟನ್ನು ನಾನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತೀನಿ, ಓಕೆನಾ? ನೈಸಾಗೇನು ರುಬ್ಬೋದು ಬೇಡ ಫ್ರೆಂಡ್ಸ್, ಸ್ವಲ್ಪ ತರಿ ತರಿ ಥರ ಬೇಕಾದ್ರೂ ನೀವು ರುಬ್ಕೊಳ್ಬೋದು. ಫೈನ್ ನೈಸ್ ಆಗೋ ಥರ ಏನು ಬೇಕಾಗಿಲ್ಲ, ಓಕೆನಾ? ನೋಡಿ ಇವಾಗ ಹಾಕ್ಬಿಟ್ಟು ಇದರಲ್ಲೇ ನೀರಿನ ಅಂಶ ಇರೋದ್ರಿಂದ ಟೊಮೊಟೊ ಮತ್ತು ಈರುಳ್ಳಿನಲ್ಲಿ ನೋಡಿ ಮಾಡಾಯಿತು. ಇವಾಗ ಹೇಗೆ ಮಾಡೋದು ತೋರಿಸ್ತೀನಿ. ನೋಡಿ ನಾನು ಇವಾಗ ಕುಕ್ಕರ್ನ ಇಟ್ಟಿದ್ದೀನಿ ಕಾಯೋದಕ್ಕೆ. ಇವಾಗ ನಾನು 2-3 ಚಮಚ ಎಣ್ಣೆನ ಹಾಕ್ಕೊಳ್ತೀನಿ. ಇದಕ್ಕೆ 5-6 ಚಮಚ ಎಣ್ಣೆ ಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ? ಜಾಸ್ತಿ ಎಣ್ಣೆನೇ ಬೇಕಾಗುತ್ತೆ, ಯಾಕೆಂದರೆ ಹಸಿ ಮಸಾಲೆ ನಾವು ಹಾಕೋದ್ರಿಂದ ಎಲ್ಲ ಅದರಲ್ಲೇ ಬೇಯಬೇಕಲ್ಲ ಅದಕ್ಕೆ, ಓಕೆನಾ? ನೋಡಿ ಇವಾಗ ಎಣ್ಣೆ ಕಾಯಲಿ ಸ್ವಲ್ಪ, ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ ನಾನು. ಒಂದು 3-4 ಚಮಚ ನಾನು ಎಣ್ಣೆನ ಹಾಕ್ಕೊಳ್ತೀನಿ. ಇಲ್ಲ ನಿಮಗೆ ಎಣ್ಣೆ ನಾವು ತಿನ್ನಲ್ಲ ಅಂದರೆ ನೀವು ಸ್ವಲ್ಪನೂ ಬೇಕಂದರೆ ಹಾಕ್ಕೊಂಡು ಮಾಡ್ಕೊಳ್ಬೋದು. ಏಕೆಂದರೆ ಇದು ಹಸಿ ಮಸಾಲೆ ಹಾಕ್ತಾಯಿರೋದ್ರಿಂದ ಮಸಾಲೆ ಎಲ್ಲ ಅದರಲ್ಲೇ ಬೇಯಬೇಕಲ್ಲ ಅದಕ್ಕೆ. ನೋಡಿ ಹಸಿಮೆಣ್ಸಿನ್ಕಾಯಿ ಒಂದು 4-5 ಹಸಿಮೆಣ್ಸಿನ್ಕಾಯಿನ ತೊಗೊಂಡು ನಾನು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಕರಿಬೇವು ಒಂದು 10-15 ಎಲೆನ ಕರಿಬೇವನ್ನ ಹಾಕ್ಕೊಳ್ತಾಯಿದ್ದೀನಿ. ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಇದಾಗಲಿ, ಫ್ರೈ ಆಗಲಿ. ಇವಾಗ ನೋಡಿ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ರುಬ್ಬಿದ್ನಲ್ವ, ಅದನ್ನು ನಾನು ಇವಾಗ ಇದರಲ್ಲಿ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಮಿಕ್ಸನ್ನು ಕೊಡೋಣ, ಎಲ್ಲ ಹಾಕ್ಕೊಳ್ಳೋಣ. ನೀರು ತೊಳೆದ್ಬಿಟ್ಟು ಬೇಕಾದ್ರೆ ನೀವು ಹಾಕ್ಬೋದು ಫ್ರೆಂಡ್ಸ್, ಓಕೆನಾ? ಇವಾಗ ನೋಡಿ ಒಂದು ಮಿಕ್ಸನ್ನು ಕೊಡೋಣ. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್, ಓಕೆನಾ? ಇದು ಮಸಾಲೆ ಎಲ್ಲ ಆಯಿಲ್ ಬಿಟ್ಕೊಳ್ಳುತ್ತೆ, ನಾನು ತೋರಿಸ್ತೀನಿ. ನೀವು ಫಸ್ಟ್ ಟೈಮ್ ಮಾಡ್ತಿರೋರು ಆರಾಮಾಗಿ ಮಾಡ್ಬೋದು, ಓಕೆನಾ? ನೋಡಿ, ಇವಾಗ ಟೊಮೊಟೊನ ಹಾಕ್ಕೊಳ್ತಾಯಿದ್ದೀನಿ. ನಾನು ರುಬ್ಬಿಟ್ಕೊಂಡಿದ್ನಲ್ವ ಟೊಮೊಟೊನ, 3 ಟೊಮೊಟೊ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ನಮಗೆ ಹುಣಸೆಹಣ್ಣು ಬೇಡ, ಬರೀ ಟೊಮೊಟೊನೇ ಸಾಕು ಅಂದರೆ ನೀವು ಹುಣಸೆಹಣ್ಣನ್ನ ಸ್ಕಿಪ್ ಮಾಡ್ಬೋದು. ಇಲ್ಲ ನಮಗೆ ಟೊಮೊಟೊ ಬೇಡ ಅಂತಂದರೆ ನೀವು ಹುಣಸೆಹಣ್ಣನ್ನೇ ಬೇಕಾದರೆ ಅದಕ್ಕಿಂತ ಸ್ವಲ್ಪ ಒಂಚೂರು ಹುಣಸೆಹಣ್ಣನ್ನು ಹಾಕ್ಕೊಳ್ಬೋದು. ಇದು ಹಳೆ ಹುಣಸೆಹಣ್ಣು, ತುಂಬ ಹುಳಿ ಇರುತ್ತೆ ಫ್ರೆಂಡ್ಸ್. ನಾನು ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡು ನೋಡಿ, ಇವಾಗ ನೋಡಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟಿದ್ದೀನಿ. ಇದಾದ ನಂತರ ಚೆನ್ನಾಗಿ ನೋಡಿ ಎಲ್ಲ ಕುದೀಲಿ, ಚೆನ್ನಾಗಿ ಕುದ್ದುಬಿಟ್ಟು ಸ್ವಲ್ಪ ಗ್ರೇವಿ ಥರ ಇದಾಗುತ್ತೆ. ಇವಾಗೆಲ್ಲ ನಾನು ಮಸಾಲೆ, ಡ್ರೈ ಮಸಾಲೆಗಳಿದೆಯಲ್ಲ ಅದನ್ನೆಲ್ಲ ನಾನು ಹಾಕೋದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಕುದೀಲಿ ಈ ಥರ ನೋಡಿ ಕುದೀತಾ ಇದೆ. ನೋಡಿ, ಸೈಡಲ್ಲೆಲ್ಲ ಆಯಿಲು ಬಿಟ್ಕೊಳ್ತಾ ಇದೆ. ಈ ಥರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದಂತೂ ಅನ್ನಕ್ಕೆ ಮತ್ತು ಚಪಾತಿಗೆ, ದೋಸೆಗೂ, ಈವನ್ ದೋಸೆಗೂ ನೀವು ತಿನ್ಬೋದು, ಮುದ್ದೆಗೆ ಸೂಪರಾಗಿರುತ್ತೆ, ಓಕೆನಾ? ಮತ್ತೆ ಮತ್ತೆ ನೀವು ಮಾಡ್ತಾ ಇರ್ತೀರ, ಓಕೆನಾ? ಒಂದ್ಸಲ ನೀವು ಟ್ರೈ ಮಾಡಿ. ಮತ್ತು ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾಯಿದ್ರೆ ನೀವು ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಂಪೂರ್ಣ ಆಶೀರ್ವಾದ ನನ್ನ ಮೇಲಿರಲಿ, ಓಕೆ. ಇವಾಗ ನೋಡಿ, 1/4 ಚಮಚದಷ್ಟು ಅರಿಶಿನ ಪುಡಿನ ನಾನು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡೋಣ. ನೀವು ಯಾವುದೇ ಅಡುಗೆ ಕೇಳಿದ್ರೂ ನಾನು ಮಾಡಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಕಮೆಂಟ್ನಲ್ಲಿ ನನಗೆ ತಿಳಿಸಿ, ಓಕೆನಾ? ಈ ವಿಡಿಯೋನು ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು, ಇಲ್ಲ ನಾನು ಮಾತಾಡೋ ಶೈಲಿ ಏನಾದರೂ ಚೇಂಜ್ ಮಾಡ್ಕೊಳ್ಬೇಕು, ಬೇರೆ ನಿಮ್ಮ ಅನಿಸಿಕೆ ಏನಾದರೂ ಇದ್ರೂ ನನಗೆ ದಯವಿಟ್ಟು ತಿಳಿಸಿ. ನೋಡಿ, ಧನಿಯಾ ಪೌಡರು ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರೋಂಥ ಪೌಡರ್ಗಳು ಫ್ರೆಂಡ್ಸ್, ಓಕೆನಾ? 1.5 ಚಮಚದಷ್ಟು ನಾನು ಹಾಕ್ಕೊಳ್ತಾಯಿದ್ದೀನಿ. ನಾನು ಹೊರಗಡೆಯಿಂದ ತಂದು ಯಾವುದನ್ನು ನಾನು ಮಾಡೋದಿಲ್ಲ, ಮನೆಯಲ್ಲೇ ನಾನು ಮಾಡಿಕೊಂಡು ನಾನು ಅಡುಗೆಗೆ ಯೂಸ್ ಮಾಡೋದು, ಓಕೆನಾ? ನೋಡಿ ಇವಾಗ ಮತ್ತು ಇವಾಗ ಜೀರಾ ಪೌಡರು ಒಂದು ಅರ್ಧ ಚಮಚ, ಧನಿಯಾ ಪೌಡರ್ನ 1.5 ಚಮಚ ಹಾಕ್ಕೊಂಡಿದ್ದೀನಿ, ಜೀರಾ ಪೌಡರ್ನ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಗರಂ ಮಸಾಲ ಒಂದು 1/4 ಚಮಚದಷ್ಟು. ಅದು ಜಾಸ್ತಿ ಹಾಕಿದ್ರೆ ಸ್ಮೆಲ್ ಜಾಸ್ತಿ ಆಗಿಬಿಡುತ್ತೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ನೋಡಿಕೊಂಡು ನೀವು ಹಾಕ್ಕೊಳ್ಳಿ, ಓಕೆನಾ? ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಒಂದು ಮಿಕ್ಸನ್ನು ಮಾಡೋಣ. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ. ತುಂಬ ಜನಕ್ಕೆ ಅಡುಗೆಗಳು ಗೊತ್ತಿಲ್ಲ, ಓಕೆನಾ? ಇವಾಗೆಲ್ಲ ನಿಮಗೆ ಗೊತ್ತಿದೆ, ಯೂಟ್ಯೂಬ್ನ ನೋಡ್ಕೊಂಡೇ ಮಾಡೋದು. ನಾನು ತೋರಿಸ್ತಿರೋ ವಿಧಾನದಲ್ಲಿ ನೀವು ಮಾಡಿದ್ರೆ ಬರ್ದಿದ್ದಂಥವ್ರು ನೀವು ಆರಾಮಾಗಿ ಕಲಿಬೋದು. ನೋಡಿ, ಒಂದು ಸ್ಪೂನ್ ನಾನು ಕಲ್ಲುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ, ಕಲ್ಲುಪ್ಪು ಹಾಕಿದ್ದೀನಿ. ರುಚಿ ನೋಡಿಕೊಂಡು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೀರು ಬೇಡ ಅಂದರೆ ನೋಡಿ, ಇದೇ ಇಷ್ಟೇ ಗ್ರೇವಿಗೆ ನೀವು ಆರಾಮಾಗಿ ಮೊಟ್ಟೆನ ಹಾಕ್ಕೊಂಡು ನೀವು ಆರಾಮಾಗಿ ಮಾಡ್ಕೋಬೋದು. ಬಟ್ ನಮ್ಮ ಮನೆಯಲ್ಲಿ ಸ್ವಲ್ಪ ಇವತ್ತು 6 ಜನ ಇದ್ದೀವಿ ಅಂತೇಳ್ಬಿಟ್ಟು ನಾನು ಸ್ವಲ್ಪ ನೀರನ್ನ ಒಂದು ಅರ್ಧ ಲೀಟ್ರ್ ನೀರನ್ನ ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ, ಓಕೆನಾ?
ನೋಡಿ, ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಾನು ಆಲ್ರೆಡಿ ಹಾಕಿದ್ದೀನಿ, 4-5 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ. ಇವಾಗ ಖಾರದ ಪುಡಿನೂ ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಖಾರದ ಪುಡಿನ ಸ್ಕಿಪ್ ಮಾಡ್ಬೋದು. ಇಲ್ಲ ಹಸಿಮೆಣ್ಸಿನ್ಕಾಯಿ ನಮ್ಗೆ ಇಷ್ಟ ಇಲ್ಲ ಅನ್ನೋರು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ ಖಾರದ ಪುಡಿನ ನೀವು ಯೂಸ್ ಮಾಡ್ಬೋದು. ಈ ಜಾಗದಲ್ಲಿ 2 ಚಮಚನ, ಓಕೆನಾ?